ಬಹಳ ವಿಶೇಷ ಅಂತ ಹೇಳಿದ್ರೆ, ನಾವೇನು ಮ್ಯಾಕ್ಸಿಮಮ್ ಆಗಿ ವೇತನ ಆಯೋಗಕ್ಕೆ ರಿಕ್ವೆಸ್ಟ್ ಅನ್ನ ಪ್ರಸ್ತಾವನೆಗಳನ್ನ ನಾವು ಕೊಟ್ಟಿದ್ವಿ, ಆ ಪ್ರಸ್ತಾವನೆಗಳನ್ನ ಭಾಗಶಃ ವೇತನ ಆಯೋಗ ಪರಿಗಣಿಸಿದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಏನು ನಮ್ಗೆ ಸಾಗಿದೆ, ಸರ್ಕಾರ ಎಲೆಕ್ಷನ್ ಕಮಿಷನ್ ಪರ್ಮಿಷನ್ ತಗೊಂಡು ಕೂಡ ಇದನ್ನು ಅನುಷ್ಠಾನ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶಗಳು, ಮುಕ್ತ ಅವಕಾಶಗಳು ಸರ್ಕಾರದ ಮುಂದೆ ಇದೆ. ಹಿಂದೆ ಕೂಡ ಆದಾಗ ಎಲೆಕ್ಷನ್ ಕಮಿಷನ್ ಕನ್ಕರೆನ್ಸ್ ತಗೊಂಡು ಮಾಡಿದ್ದು ಕೂಡ ನಮ್ಮ ಮುಂದೆ ಇದೆ. ಜಾಸ್ತಿ ಮಾಡಬೇಕು ಅನ್ನುವಂತ ರಿಕ್ವೆಸ್ಟ್ ಕೂಡ ನಮ್ಮ ವಲಯದಲ್ಲಿ ಇತ್ತು. ಆದ್ರೆ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ. ಒಂದಿಷ್ಟು ಕೂಡ ಒಪ್ಕೊಳ್ತೇವೆ, ಮತ್ತೆ ಇನ್ನೂ ಹೆಚ್ಚಳ ಮಾಡುವಂತ ವಿಚಾರಗಳು ನಮ್ಮ ಮುಂದಿದೆ. ಅದನ್ನ ಸರ್ಕಾರದ ಮುಂದೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಪ್ರಯತ್ನವನ್ನು ಮಾಡಿ ಆ ವಿಚಾರದಲ್ಲೂ ಕೂಡ ಸಂಘಟನೆ ಪ್ರಯತ್ನವನ್ನು ಮಾಡುತ್ತೆ ಅನ್ನುವಂತ ಮಾಹಿತಿಯನ್ನ ಇವತ್ತಿನ ದಿವಸ ತಮ್ಗೆ ಹೇಳ್ತಾ, ಒಂದೊಳ್ಳೆಯ ವರದಿಯನ್ನ ಇವತ್ತು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಈ ವರದಿ ಅನುಷ್ಠಾನ ಸರ್ಕಾರದ ಮೇಲಿದೆ. ಸರ್ಕಾರ ಈ ಕೆಲಸವನ್ನ ನಿಗದಿತ ಅವಧಿಯಲ್ಲಿ ಕಾಲಮಿತಿಯೊಳಗೆ ಮಾಡಬೇಕು ಅನ್ನುವಂತ ಆಗ್ರಹ, ಒತ್ತಾಯವನ್ನ ರಾಜ್ಯದ ಎಲ್ಲ ನೌಕರ ಕುಟುಂಬದ ಸದಸ್ಯರ ಪರವಾಗಿ ನಾನು ಸರ್ಕಾರಕ್ಕೆ ಮಾಡ್ತಾ ಇದ್ದೇನೆ. ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಇವತ್ತು ಪ್ರೆಸ್ ಸ್ಟೇಟ್ಮೆಂಟ್ ಅಲ್ಲಿ ಎರಡು ಮೂರು ದಿನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಸ್ಟಡಿ ಮಾಡ್ಲಿಕ್ಕೆ ಬೇಕು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ನಾವು ಮತ್ತೊಮ್ಮೆ ಅವರಿಗೆ ಭೇಟಿ ಮಾಡ್ತೇವೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿದ್ದೇವೆ. ಸೊ ನೋಡೋಣ ಯಾವಾಗ ನಮ್ದು ಈಗ ಒಂದು ಒಂದು ಹಂತ ಮುಗೀತು, ವರದಿಯನ್ನ ಕೊಟ್ಟಿದ್ದೀವಿ. ವರದಿಯನ್ನ ಅನುಷ್ಠಾನಗೊಳಿಸುವ ಭಾಗವಾಗಿ ಇವತ್ತು ಸಂಘಟನೆ ನಿರಂತರವಾಗಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಆ ಕೆಲಸವನ್ನು ಮಾಡಿಸುತ್ತೆ. ಸರ್, ನಾವು ಕೇಳಿದ್ ನಲವತ್ತು ಪರ್ಸೆಂಟ್ ಫಿಟ್ಮೆಂಟ್ ಸರ್. ಈಗಾಗಲೇ ಹಿಂದಿನ ಸರ್ಕಾರ ಹದಿನೇಳು ಕೊಟ್ಟಿದೆ, ಇವರು ಹತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ಹತ್ತು ಪರ್ಸೆಂಟ್ ರೆಕಮೆಂಡ್ ಆಗಿದೆ. ಸೊ ಟೋಟಲ್ ಇಪ್ಪತ್ತೇಳು ಪಾಯಿಂಟ್ ಫೈವ್ ಜೀರೋ ಇದೆ. ಸೊ ನಮ್ಮ ರೆಕಮೆಂಡ್ ರಿಕ್ವೆಸ್ಟ್ ಇದೆ ಅಟ್ಲೀಸ್ಟ್ ಒಂದು ಮೂವತ್ತೈದು ಆದ್ರೂ ಕೂಡ ಕೊಡಬೇಕು ಅನ್ನುವಂತ ಡಿಮ್ಯಾಂಡ್ ಇವತ್ತು ಇದೆ. ಸನ್ಮಾನ್ಯ ಈಗ ಏನ್ ಆತ ವೇತನ ಆಯೋಗದವರು ವರದಿ ಕೊಟ್ಟೀಗ ಮುಖ್ಯಮಂತ್ರಿಗಳ ಆರ್ಥಿಕ ಇಲಾಖೆ ಕಳಿಸಿ ನಾವು ಕೂಡ ವಿನಂತಿ ಮಾಡ್ತೇವೆ, ಇನ್ನಷ್ಟು ಕೂಡ ಫಿಕ್ಸೇಷನ್ ಜಾಸ್ತಿ ಮಾಡ್ಕೊಡಿ ಅಂತೇಳಿ. ಸೊ ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವ್ರು ಏನ್ ಪ್ರತಿಕ್ರಿಯೆಗಳನ್ನು ಕೊಡ್ತಾರೆ ಅನ್ನುವಂಥದ್ದನ್ನ ನಾವು ಕೂಡ ಕಾದ್ ನೋಡ್ತಾ ಇದ್ದೇವೆ ಅನ್ನೋದನ್ನ ಹೇಳಿಕ್ ಬಯಸ್ತೇನೆ. ನಮ್ಮ ಸಂಘಟನೆ ವತಿಯಿಂದ ಏನ್ ಪ್ರಯತ್ನಗಳನ್ನು ಮಾಡ್ಬೇಕು ಅದು ಮಾಡ್ಲೇಬೇಕಾಗ್ತದೆ, ಪ್ರಶ್ನೆನೇ ಇಲ್ಲ. ಸೊ ಏನ್ ಕೊಡ್ಲಿಲ್ಲ ಕೊಡ್ತಾರೆ ಅನ್ನೋದು ಮುಂದಿನ ಚರ್ಚೆ ಮಾಡೋಣ. ಸೊ ಅಷ್ಟು ಕೊಡ್ತಾರ ಇಷ್ಟು ಕೊಡ್ತಾರ ಅಥವಾ ಇದ್ರಲ್ಲಿ ಪ್ರಶ್ನೆ ಇಲ್ಲ. ನಾವು ನಮ್ಮ ಸಂಘದಿಂದ, ಯಾಕಂದ್ರೆ ಹಿಂದೆ ಸಿದ್ದರಾಮಯ್ಯ ಸರ್ ಇದ್ದಾಗ ಮೂವತ್ತು ಪರ್ಸೆಂಟ್ ಫಿಟ್ಮೆಂಟ್ ಅವಾಗಲೇ ಕೊಟ್ಟಿದ್ರು, ಈಗ ಅದಕ್ಕಿಂತ ಕಡಿಮೆ ಆಯ್ತು ಅನ್ನುವಂತ ಚರ್ಚೆಗಳು ನೌಕರ ವಲಯದಲ್ಲಿ ಇದೆ. ಅದಂತೂ ಇಲ್ಲ ಅಂತ ನಾನು ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನೋಡೋಣ ಅವ್ರು ಏನ್ ಮಾಡ್ತಾರೆ ಅನ್ನೋದನ್ನ ನಾವು ಕೂಡ ಕಾದ್ ನೋಡ್ತಾ ಇದ್ದೇವೆ. ಎರಡು ವರ್ಷದ ಅವಶ್ಯಕತೆನೇ ಇಲ್ಲ. ರಜದ ಅವಧಿನಲ್ಲೆಲ್ಲ ಕೂಡ ಸ್ಟಡಿ ಮಾಡ್ಕೊಂಡು ಬೇಗ ನಾನು ಹೇಳಿದ್ನಲ್ಲ, ಎಲೆಕ್ಷನ್ ಕಮಿಷನ್ ಕನ್ಕರೆನ್ಸ್ ತಗೊಂಡು ಮಾಡ್ಲಿಕ್ಕೆ ಅವಕಾಶಗಳಿದೆ. ಏನ್ ದೊಡ್ಡ ವಿಚಾರ ಅಲ್ಲ, ಸರ್ಕಾರ ಮನ್ಸು ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ರಿಜೆಕ್ಟ್ ಮಾಡಿದ್ರೆ ನೋಡೋಣ ಮುಂದಿನ ಭಾಗ. ಸೊ ಇದ್ರ ಮಧ್ಯದಲ್ಲಿ ಕೂಡ ಎರಡು ವರ್ಷದೆಲ್ಲ ಪ್ರಶ್ನೆನೇ ಇಲ್ಲ. ಇವತ್ತು ಸಂಘಟನೆ ಕೂಡ ಸಮರ್ಥವಾಗಿದೆ. ಸಂಘಟನೆ ಶಕ್ತಿ ಸಾಮರ್ಥ್ಯ ಅನ್ನೋದು ಕೂಡ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ನಮ್ಮ ಲಕ್ಷಾಂತರ ಮೂರು ಲಕ್ಷ ನೌಕರ ಸಮೂಹ ಕೂಡ ನೋಡಿದ್ದಾರೆ. ಹಾಗಾಗಿ ಆ ಒಂದು ಕಾರಣನೂ ಕೂಡ ಸರ್ಕಾರ ಸೂಕ್ಷ್ಮ ಗಮನಿಸ್ತಾ ಇರ್ತದೆ. ಹಾಗಾಗಿ ಸರ್ಕಾರ ಎರಡು ವರ್ಷ ಮಾಡುವಂತ ಪ್ರಶ್ನೆಗಳು ಸರ್ಕಾರದ ಮುಂದೆನೂ ಇಲ್ಲ ಅಂತ ನಾನು ಕೂಡ ಹೇಳ್ತೇನೆ, ನಮ್ಮ ಮುಂದೆ ಇಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾನೆ. ಕಂಡಕ್ಟ್ ಇದೆ ಅನ್ನೋದು ಒಂದು ರೀಸನ್ ಹೇಳ್ಬೋದು. ನೋಡೋಣ, ಅದಕ್ಕೆ ಕಾನೂನು ತಜ್ಞರು ಎಲೆಕ್ಷನ್ ಕಮಿಷನ್ ಚರ್ಚೆ ಮಾಡ್ತೀವಿ, ಪ್ರಪೋಸಲ್ ಕೊಟ್ರೆ ಮಾಡ್ಲಿಕ್ಕಾಗತ್ತೆ ಎಲ್ಲ ಕೇಳ್ಕೊಳ್ತೀವಿ. ಸೊ ಅದಿದ್ರೆ ಒಂದು ಸರ್ಕಾರಕ್ಕೆ ಕೂಡ ನಾವು ಒತ್ತಡವನ್ನು ಹಾಕ್ತೇವೆ. CODE OF CONDUCT ಆದ್ಮೇಲೆ ಪ್ರಶ್ನೆನೇ ಇಲ್ಲ. ಈ ರಾಜ್ಯದಲ್ಲಿ ಮೇನಲ್ಲಿ CODE OF CONDUCT ಆದ್ಮೇಲೆ ನೌಕರರು ತಡೆಯುವಂತ ಪ್ರಶ್ನೆನೇ ಇಲ್ಲ ಸರ್. ನೌಕರರ ಸಹನೆ ಕಟ್ಟೆ ಈಗಲೇ ಒಡೆದೋಗಿದೆ, ಈಗಲೇ ಲೇಟ್ ಆಗಿದೆ.
ಈಗಲೇ ಎರಡು ಬಾರಿ ಎಕ್ಸ್ಟೆನ್ಷನ್ ಆಯ್ತು. ಈಗ ನಾನು ಹೇಳಿದ್ನಲ್ಲ, ಎಲ್ಲದೂ ಕೂಡ ವಿಳಂಬ ಆಗಿದೆ. ಇನ್ನೂ ವಿಳಂಬ ಆದ್ರೆ ನೌಕರ ಸಹನೆಗೂ ಕೂಡ ಒಂದು ಮಿತಿ ಇರ್ತದೆ. ಸರ್ಕಾರ ಅದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನುವಂಥದ್ದು ನನ್ನ ನಂಬಿಕೆ. ನಮ್ಮ ಸಂಘಟನೆ ಸಮರ್ಥವಾಗಿದೆ, ಸದೃಢವಾಗಿದೆ. ನೂರಾರು ವೃಂದ ಸಂಘಗಳು, ಆರು ಲಕ್ಷ ನೌಕರರು, ನಿವೃತ್ತ ನೌಕರರೆಲ್ಲ ಸೇರಿ ಹನ್ನೆರಡು ಲಕ್ಷ ಕುಟುಂಬದ ಸದಸ್ಯರ ಒಂದು ದೊಡ್ಡ ಕುಟುಂಬ ಇದೆ. ಅಷ್ಟು ಸುಲಭವಾಗಿ ಯಾಗೋ ಆಗೋದಿಲ್ಲ, ಇನ್ನು ಎರಡು ವರ್ಷ ಮುಂದಾಗ್ತೀನಿ ಅನ್ನುವಂತ ಯಾವುದೇ ಪ್ರಶ್ನೆ ಇಲ್ಲ. ನಾನು ಅದನ್ನು ಸ್ಪಷ್ಟವಾಗಿ ಅಲ್ಲಗಳಿತೀನಿ. ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆರಷ್ಟು ಫಿಟ್ಮೆಂಟ್ ಸೌಲಭ್ಯವನ್ನ ಕೊಡ್ಲಿಕ್ಕೆ ರೆಕಮೆಂಡೇಶನ್ ಅನ್ನ ವೇತನ ಆಯೋಗ ಮಾಡಿದೆ. ಅದ್ರ ಜೊತೆ ಈ ಆವತ್ತಿನ ದಿನಾಂಕಕ್ಕೆ ಜುಲೈ ಇಪ್ಪತ್ತೆರಡಕ್ಕೆ ಇದ್ದಂತ ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ಭತ್ಯೆ ಮತ್ತೆ ಫಿಟ್ಮೆಂಟ್ ಇಪ್ಪತ್ತೇಳುವರೆ ಎರಡೂ ಕೂಡ ಒಟ್ಟಿಗೆ ಸೇರ್ಕೊಂಡು ಐವತ್ತೆಂಟು ಪಾಯಿಂಟ್ ಫೈವ್ ಜೀರೋ ಫಿಟ್ಮೆಂಟ್ ಸೌಲಭ್ಯಕ್ಕೆ ಕೂಡ ವೇತನ ಆಯೋಗ ರೆಕಮೆಂಡೇಶನ್ ಅನ್ನು ಕೂಡ ಮಾಡಿದೆ. ಅಲ್ಲಿ ಮೇನಲ್ಲಿ CODE OF CONDUCT ಆದ್ಮೇಲೆ ನೌಕರ ತಡೆಯುವಂತ ಪ್ರಶ್ನೆನೇ ಇಲ್ಲ ಸರ್. ನೌಕರ ಸಹನೆ ಕಟ್ಟೆ ಈಗಲೇ ಒಡೆದೋಗಿದೆ, ಈಗಲೇ ಲೇಟ್ ಆಗಿದೆ, ಈಗಲೇ ಎರಡು ಬಾರಿ ಎಕ್ಸ್ಟೆನ್ಷನ್ ಆಯ್ತು. ಈಗ ನಾನು ಹೇಳಿದ್ನಲ್ಲ, ಎಲ್ಲದೂ ಕೂಡ ವಿಳಂಬ ಆಗಿದೆ. ಇನ್ನೂ ವಿಳಂಬ ಆದ್ರೆ ನೌಕರ ಸಹನೆಗೂ ಕೂಡ ಒಂದು ಮಿತಿ ಇರ್ತದೆ. ಸರ್ಕಾರ ಅದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನುವಂಥದ್ದು ನನ್ನ ನಂಬಿಕೆ. ಅದರ ಜೊತೆ ಪ್ರಮುಖವಾಗಿ ಸರ್ಕಾರಿ ಒಬ್ಬ ಡಿ ದರ್ಜೆ ನೌಕರನಿಗೆ ಹದಿನೇಳು ಸಾವಿರ ರೂಪಾಯಿ ಬೇಸಿಕ್ ಪೇ ಇತ್ತು, ಅದನ್ನ ಇಪ್ಪತ್ತೇಳು ಸಾವಿರವರೆಗೆ ಅನೌನ್ಸ್ ಮಾಡಿದೆ. ಹಾಗೆ ಟಾಪ್ ಕ್ಲಾಸ್ ಒನ್ ಆಫೀಸರ್ಗೆ ಒಂದು ಲಕ್ಷದ ಒಂದು ಲಕ್ಷದ ನಾಲ್ಕು ಸಾವಿರದ ಆರ್ನೂರು ಇತ್ತು, ಅದನ್ನ ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರು ರೂಪಾಯಿಗೆ ಹೆಚ್ಚಳವನ್ನ ಸ್ಲ್ಯಾಬ್ ಅನ್ನ ಮಾಡುವಂತ ಕೆಲಸವನ್ನ ವೇತನ ಆಯೋಗ ಮಾಡಿದೆ. ನಮ್ಮ ಸರ್ಕಾರಿ ನೌಕರಿಗೆ ಫಿಟ್ಮೆಂಟ್ ಸೌಲಭ್ಯವನ್ನ, ಯಾಕಂದ್ರೆ ನಾವು ಕೇಳ್ತಾ ಇದ್ವಿ ಜುಲೈ ಇಪ್ಪತ್ತೆರಡರಿಂದ ನಮಗೆ ಫಿಟ್ಮೆಂಟ್ ಸೌಲಭ್ಯ ಕೊಡಬೇಕು ಅಂತ ಹೇಳ್ತಿದ್ವಿ. ಒನ್ ಸೆವೆನ್ ಟ್ವೆಂಟಿ ಟೂ ಇಂದ ಕಾಲ್ಪನಿಕವಾಗಿ ಆ ಒಂದು ಫಿಟ್ಮೆಂಟ್ ಸೌಲಭ್ಯವನ್ನು ಕೊಡ್ಲಿಕ್ಕೆ ಕೂಡ ರೆಕಮೆಂಡೇಶನ್ ಅನ್ನ ವೇತನ ಆಯೋಗ ಮಾಡಿದೆ. ಅದ್ರ ಜೊತೆ ನಮ್ಗೆ ಪ್ರತಿ ಆರು ತಿಂಗಳಿಗೊಮ್ಮೆ ಡಿ ಎಗಳನ್ನ ಕೊಡ್ತಾ ಇದ್ರು. ಡಿ ಎಗಳನ್ನ ಕೊಡ್ಬೇಕಾದಾಗ ನಮ್ಗೆ ಹಿಂದೆ ಒಂದ್ ರೂಪಾಯಿ ಕೊಟ್ರೆ ತೊಂಬತ್ನಾಲ್ಕು ಪೈಸೆ ಡಿ ಎ ಕೊಡ್ತಾ ಇದ್ರು. ಈಗ ಪ್ರೈಸ್ ಇಂಡೆಕ್ಸ್ ಕ್ಯಾಲ್ಕುಲೇಷನ್ ಪ್ರಕಾರ ಅದನ್ನ zero point seven double two double ಟೂಗೆ recommendation ಮಾಡಿದೆ. ಅಂದ್ರೆ ಒಂದ್ ರೂಪಾಯಿ ಕೊಟ್ರೆ ಎಪ್ಪತ್ತೆರಡೂವರೆ ಪೈಸೆ ಕೊಡ್ಬೇಕು ಅನ್ನುವಂತ ಶಿಫಾರಸನ್ನು ಕೂಡ ಇವತ್ತು ವೇತನ ಆಯೋಗ ಮಾಡಿದೆ. ಹೌಸ್ ಬಿಲ್ಡಿಂಗ್ ಅಡ್ವಾನ್ಸ್, ಏನಾದ್ರು ಮನೆಯನ್ನ ಕಟ್ಕೊಳ್ಳಿಕ್ಕೆ ನಮ್ಮ ನೌಕರನಿಗೆ ಎ ಗ್ರೂಪ್ ಎ ಆಫೀಸರ್ಗೆ ಅರವತ್ತೈದು ಲಕ್ಷದವರೆಗೆ ಸಾಲ ಕೊಡ್ಲಿಕ್ಕೆ ಅವಕಾಶವನ್ನು ಮಾಡಿದೆ. ಉಳಿದಂತ ನೌಕರಿಗೆ ನಲವತ್ತು ಲಕ್ಷ ಕೊಡ್ಲಿಕ್ಕೆ ಮಾಡಿದೆ. ಆಮೇಲೆ ನಮ್ಮ ನೌಕರರು ರಾಜ್ಯ ಪ್ರವಾಸವನ್ನ ಈ ದೇಶದ ಒಳಗೆ ಪ್ರವಾಸ ಮಾಡ್ಲಿಕ್ಕೆ ಟೂ ಟೈಮ್ಸ್ ಇತ್ತು, ಅದನ್ನ ತ್ರೀ ಟೈಮ್ಸ್ ಕೊಡ್ಬೇಕು ಅನ್ನುವಂಥದ್ದನ್ನು ಕೂಡ ಮಾಡಿದೆ. ಹಾಗೆ ನಮ್ಮ ನೌಕರಿಗೆ medical allowance group C D ನೌಕರಿಗೆ ಇನ್ನೂರು ರೂಪಾಯಿ ಕೊಡ್ತಾ ಇದ್ರು, ಅದನ್ನ ಐನೂರು ರೂಪಾಯಿ ಕೊಡ್ಬೇಕು ಅನ್ನುವಂತ ಆದೇಶವನ್ನ ಇವತ್ತು ಸರ್ಕಾರ ಮಾಡಿ ಸರ್ಕಾರಕ್ಕೆ ಕೂಡ ಶಿಫಾರಸನ್ನ ಮಾಡಿದೆ. ಅದ್ರ ಜೊತೆ ಈ ಬಾರಿ ವಿಶೇಷವಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ತನ್ನ ಕುಟುಂಬದ ತಂದೆ ತಾಯಿ ಮಕ್ಕಳು ಈ ತರದೆಲ್ಲ ಆರೈಕೆಯನ್ನ ಮಾಡ್ಲಿಕ್ಕೆ ಫಿಫ್ಟಿ ಪರ್ಸೆಂಟ್ ಸಂಬಳದೊಂದಿಗೆ ನೂರ ಎಂಬತ್ತು ದಿನಗಳವರೆಗೆ ಪಡೆಯಬೇಕಾದಂತ ಆರೈಕೆ ರಜೆ ಅನ್ನುವಂತ ಒಂದು ಹೊಸ ಯೋಜನೆಯನ್ನು ಕೂಡ ಸರ್ಕಾರಕ್ಕೆ ವೇತನ ಆಯೋಗ ಶಿಫಾರಸ್ ಮಾಡಿದೆ. ಇನ್ನು ನಮ್ಮ ನಿವೃತ್ತ ನೌಕರಿದ್ದಾರೆ, ಎಪ್ಪತ್ತರಿಂದ ಎಂಬತ್ತು ವರ್ಷ ಇರೋರಿಗೆ ಹಾಲಿ ಪಡೆಯುತ್ತಿರುವಂತಹ ಪಿಂಚಣಿಗೆ ಹತ್ತು ಪರ್ಸೆಂಟ್ ಹೆಚ್ಚಿಗೆ ಪಿಂಚಣಿಯನ್ನ ಕೊಡ್ಲಿಕ್ಕೆ ಕೂಡ ರೆಕಮೆಂಡೇಶನ್ ಮಾಡಿದೆ. ಹಾಗೆ ಅವ್ರಿಗೆ ಹೆಲ್ತ್ ಸ್ಕೀಮ್ ಅನ್ನೋದಿಲ್ಲ, ಸಂಧ್ಯಾ ಕಿರಣ ಅನ್ನುವಂತ ಒಂದು ಹೆಲ್ತ್ ಸ್ಕೀಮ್ ಅನ್ನು ತಂದು ಅವ್ರ ಉಚಿತ ಆರೋಗ್ಯ ಯೋಜನೆಯನ್ನ ಕೊಡ್ಲಿಕ್ಕೆ ಕೂಡ ವೇತನ ಆಯೋಗ ರೆಕಮೆಂಡ್ ಮಾಡಿದೆ. ಆ ಯೋಜನೆ ಜಾರಿಗೆ ಬರೋರಿಗೆ ಐನೂರು ರೂಪಾಯಿ ಮಾಸಿಕ ವೈದ್ಯಕೀಯ ಭತ್ಯೆಯನ್ನು ಕೊಡಬೇಕು ಅನ್ನುವಂತ ಶಿಫಾರಸನ್ನು ಕೂಡ ಮಾಡಿದೆ. ಅದ್ರ ಜೊತೆ ಯಾರೋ ಪಿಂಚಣಿದಾರರು ಮರಣ ಹೊಂದಿದ್ರೆ ಅವ್ರ ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿ ಶವ ಸಂಸ್ಕಾರ ವೆಚ್ಚ ಕೊಡಬೇಕು ಅನ್ನುವಂಥದ್ದನ್ನು ಕೂಡ ರೆಕಮೆಂಡೇಶನ್ ಅನ್ನ ಮಾಡಿದೆ.